Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅಳಸಿದ ಅನ್ನ ತಿನ್ನೋ ನಾಯಿಗೆ ಇರೋ ನಿಯತ್ತು ಬಿಸಿ ಅನ್ನ ತಿನ್ನೋ ಮನುಷ್ಯರಿಗೆ ಇರೋದಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ನಾವು ನಿಯತ್ತಿರಬೇಕು, ಯಾವತ್ತು ಮನುಷ್ಯನಿಗೆ ನಿಯತ್ತಿರಬೇಕು, ಹಾಕ್ದವ್ರಿಗೆ ಮೋಸ ಮಾಡಬಾರ್ದು, ಗೊತ್ತಾಯ್ತಾ? ಹಾಗೆ ನಾಯಿಗಾದರೆ ಒಂದು ತುತ್ತು ಅನ್ನ ಹಾಕಿದ್ರೆ ಒಂದು ನಿಯತ್ತು ತೋರಿಸುತ್ತದು, ಗೊತ್ತಾಯ್ತಾ? ಅದನ್ನು ನಾವು ಮನುಷ್ಯರಾದವರು ನಾವು ತಿಳ್ಕೋಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮಾಘ ಪುರಾಣದ 10ನೇ ಅಧ್ಯಾಯ ಮೃಗಶೃಂಗನ ವಿವಾಹದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ವಸಿಷ್ಠ ಮಹರ್ಷಿಗಳು ಹೀಗೆ ಹೇಳತೊಡಗಿದರು. ದಿಲೀಪ ಮಹಾರಾಜ, ಹೂವು ಅರಳಿದ ಕೂಡಲೇ ಪರಿಮಳ ಬೀರುತ್ತದೆ. ಅದಕ್ಕೆ ಯಾರೂ ಕಲಿಸಬೇಕಾದ ಅಗತ್ಯವಿಲ್ಲ, ಅದು ಪ್ರಕೃತಿ ಸಹಜವಾದದ್ದು. ಅದೇ ರೀತಿ ಮೃಗಶೃಂಗನು ತನ್ನ ಬಾಲ್ಯದ ಇಂದಲೂ ಹರಿನಾಮ ಸ್ಮರಣೆಯಲ್ಲಿ ಆಸಕ್ತಿ ಉಳ್ಳವನಾಗಿದ್ದಾನೆ. ಆತನಿಗೆ ಕಳುಹಿಸಿದರು. ಆತನಿಗೆ 5 ವರ್ಷ ತುಂಬಿದ ನಂತರ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸ್ಕೊಡ್ತಾರೆ. ಅಲ್ಲಿ ಸಕಲ ಶಾಸ್ತ್ರಗಳನ್ನು ಅತಿ ಶ್ರದ್ಧೆಯಿಂದ ಕಲಿಯುತ್ತಾ ಗುರುಗಳು ಮನ್ನಣೆಯನ್ನು ಪಡೆದು ಪಾಂಡಿತ್ಯ ಗಳಿಸಿದನು. ವಿದ್ಯಾಭ್ಯಾಸ ಪೂರ್ತಿಯಾದ ನಂತರ ತಂದೆ ತಾಯಿಗಳ ಅಪ್ಪಣೆ ಪಡೆದು ದೇಶ ಸಂಚಾರದಲ್ಲಿ ಅನೇಕ ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಿ ಮಾಘಮಾಸ ಫಲಗಳನ್ನು ಗಳಿಸಿಕೊಂಡಿದ್ದನು. ಮಗನು ದೇಶ ಸಂಚಾರ ಪೂರೈಸಿ ಹಿಂದಿರುಗಿ ಬಂದ ನಂತರ ಆತನ ಮಾತಾಪಿತೃಗಳು ತನ್ನ ಕನ್ಯೆಯನ್ನು ನೋಡಿ ವಿವಾಹ ಮಾಡಲು ನಿಶ್ಚಯಿಸಿದರು. ಮೃಗಶೃಂಗನು ತಾನು ಮೆಚ್ಚಿದ ಸುಶೀಲನನ್ನು ಮಾತ್ರ ಮದುವೆಯಾಗಿರುವುದಾಗಿ ತನ್ನ ಮನೋನಿಶ್ಚಯವನ್ನು ತಂದೆ ತಾಯಿಗಳಿಗೆ ತಿಳಿಸಿದಾಗ ಮಗನ ಇಷ್ಟದ ಪ್ರಕಾರವೇ ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮೃಗಶೃಂಗರು ಸುಶೀಲೆಗೆ ಅತಿ ವಿಜೃಂಭಣೆಯಿಂದ ವಿವಾಹ ಕಾರ್ಯವನ್ನು ನೆರವೇರಿಸ್ತಾರೆ, ಗೊತ್ತಾಯ್ತಾ? ಸುಶೀಲೆಯು ಇಬ್ಬರು ಸ್ನೇಹಿತೆಯರು ಮೃಗಶೃಂಗನನ್ನು ನೋಡಿ, ಆರ್ಯ, ನಮ್ಮ ಗೆಳತಿಯಾದ ಸುಶೀಲೆಯನ್ನು ವಿವಾಹವಾದಂತೆಯೇ ನಮ್ಮಿಬ್ಬರನ್ನೂ ಈ ಶುಭ ಲಗ್ನದಲ್ಲಿ ವಿವಾಹವಾಗುವಂತೆ ಕೋರ್ತಾರೆ. ಅವಳನ್ನು ಮದುವೆ ಆಗಿದೆಯಲ್ಲ, ನಮ್ಮಿಬ್ಬರನ್ನೂ ಆಗಿ. ಮೃಗಶೃಂಗನು ಆಶ್ಚರ್ಯಚಕಿತನಾಗಿ ಅದೇಗೆ ಸಾಧ್ಯ ಎಂದು ಪ್ರಶ್ನಿಸಿದಾಗ ಸುಶೀಲರನ್ನು ವಿವಾಹವಾದಂತೆಯೇ ನಮ್ಮನ್ನೂ ಸಹ ಮದುವೆಯಾಗು ಎಂದು ಆ ಯುವತಿಯರು ಹಠ ಇಡ್ತಾರೆ. ಆದರೆ ಪುರುಷನಿಗೆ ಏಕಪತ್ನಿತ್ವ ಧರ್ಮವೇ ಹೊರತು ಮೂವರಲ್ಲವೆಲ್ಲ ಎಂದು ಮೃಗಶೃಂಗನು ಸಂದೇಶಿಸಿದಾಗ ಇಬ್ಬರು ಮೂವರು ಕನ್ಯರು ವಿವಾಹವಾಗುವುದು ಶಾಸ್ತ್ರಗಳ ಸಮ್ಮತಿ ಇದೆಯಲ್ಲ. ದಶರಥನಿಗೆ ಮೂವರು ಪತ್ನಿಯರು, ಶ್ರೀಕೃಷ್ಣನಿಗೆ ಅಷ್ಟಪತ್ನಿಯರು, ಪರಮೇಶ್ವರನಿಗೆ ಗಂಗೆ ಗೌರಿ ಇವರೆಲ್ಲವೇ ಅವರಿಗಿಲ್ಲದ ಅಭ್ಯಂತರ ನಿನಗೇದಿಯೇ ಎಂದು ಪ್ರಶ್ನಿಸಿ ಆ ಯುವತಿಯನ್ನು ಆತನನ್ನು ಸುತ್ತುವರೆದರು. ಮೃಗಶೃಂಗನು ಯಾವುದೇ ಉತ್ತರವನ್ನು ಹೇಳಲಾರದೆ ಹೋದನು. ಮದುವೆಯ ಸಂಭ್ರಮವನ್ನು ನೋಡಲು ಬಂದ ಅನೇಕ ಮುನಿಗಳು ಕೂಡ, ಮೃಗಶೃಂಗ, ಆಕ್ಷೇಪಿಸಬೇಡ, ಆ ಇಬ್ಬರು ಯುವತಿಯರು ಅಭಿಷ್ಟವನ್ನು ನೆರವೇರಿಸು, ಅವರು ದುಃಖಪಟ್ಟಲ್ಲಿ ನಿನಗೆ ಶುಭವಾಗುವುದಿಲ್ಲ, ಆದರೂ ಇಂಥ ಘಟನೆಗಳು ಅನೇಕ ನಡೆದಿವೆ ಎಂದು ಅವರಿಗೆ ಹೇಳ್ತಾರೆ. ಹಿರಿಯರೆಲ್ಲರ ಅಭಿಮತದಂತೆ ಮೃಗಶೃಂಗನು ಆ ಇಬ್ಬರ ಯುವತಿಯರನ್ನೂ ವಿವಾಹ ಮಾಡಿಕೊಂಡನು. ಆ ರೀತಿಯಾಗಿ ಮೃಗಶೃಂಗನು ವೃತ್ತಾಂತವನ್ನು ದಿಲೀಪನಿಗೆ ವಿವರಿಸಿದಾಗ ಆತ ಮಹರ್ಷಿ ವಿವಾಹದಲ್ಲಿ ಎಷ್ಟು ವಿಧ, ಅವುಗಳು ವಿವರಗಳನ್ನು ತಿಳಿಸಿ ನನ್ನ ಸಂದೇಶವನ್ನು ನಿವೃತ್ತಿಗೊಳಿಸಿ ಎಂದು ಪ್ರಾರ್ಥನೆ ಮಾಡ್ಕೊತಾನೆ. ವಸಿಷ್ಠ ಮಹರ್ಷಿಗಳು, ರಾಜ, ವಿವಾಹದ ವಿಧಗಳು ಅವುಗಳ ವಿವರಗಳನ್ನು ಹೇಳುತ್ತೇನೆ, ಸಾವಧಾನ ಚಿತ್ರವಾಗಿ ಕೇಳು. ಎಲ್ಲರೂ ಕೇಳಬೇಕು ಇದನ್ನು. ವಿವಾಹದ ವಿಧಗಳು ಯಾವ್ಯಾವುದು ಅನ್ನೋದನ್ನು. ಬ್ರಾಹ್ಮಣ ಕನ್ಯೆಯನ್ನು ಸುಂದರವಾಗಿ ಅಲಂಕರಿಸಿ ವರನನ್ನು ಕರೆಸಿ ಮಾಡುವ ವಿವಾಹಕ್ಕೆ ಬ್ರಾಹ್ಮ್ಯ ಎಂದು ಹೆಸರು. ಯಜ್ಞಾಚರಣೆಯ ಅರ್ಹತೆಗಾಗಿ ವಧುವನ್ನು ಕೊಟ್ಟು ಮಾಡುವ ವಿವಾಹಕ್ಕೆ ದೈವವೆಂದು ಹೆಸರು. ವರನಿಂದ ಎರಡು ಗೋವುಗಳನ್ನು ತೆಗೆದುಕೊಂಡು ಆತನಿಗೆ ಮದುವೆಗಳನ್ನು ಮಾಡಿಕೊಟ್ಟು ಮದುಮಗಳನ್ನು ಕೊಟ್ಟು ಮಾಡುವ ವಿವಾಹಕ್ಕೆ ಹರ್ಷವೆನ್ನುತ್ತಾರೆ. ಧರ್ಮಕ್ಕಾಗಿ ದಂಪತಿಗಳು ಬದ್ಧರಾಗಿದ್ದು ಆಶೀರ್ವಾದ ಮಾಡಿದ ವಿವಾಹಕ್ಕೆ ಪ್ರಾಜಾಪತ್ಯವೆಂದು ಹೆಸರು. ದನ ಪಡೆದು ವಧುವನ್ನು ಕೊಟ್ಟು ವಿವಾಹ ಮಾಡುವುದಕ್ಕೆ ಅಸುರವೆಂದು ಹೆಸರು. ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿಸಿ ಅವರಿಗಾಗಿಯೇ ಮಾಡಿಕೊಳ್ಳುವ ವಿವಾಹಕ್ಕೆ ಗಾಂಧರ್ವವೆಂದು ಹೆಸರು. ವರನು ಕನ್ಯೆಯನ್ನು ಬಲಾತ್ಕಾರದಿಂದ ವಿವಾಹವಾಗುವುದಕ್ಕೆ ರಾಕ್ಷಸವೆನ್ನುತ್ತಾರೆ. ವಂಚಿಸಿ ಅಂದರೆ ಮರಳು ಮಾತುಗಳಿಂದ ನಂಬಿಸಿ ವಿವಾಹ ಮಾಡಿಕೊಳ್ಳುವುದಕ್ಕೆ ವೈಶಾಚಿಕವೆಂದು ಹೆಸರು. ಈ 8 ವಿಧಗಳು ವಿವಾಹ ಸಂಬಂಧವಾದ ಹೆಸರುಗಳನ್ನು. ಇನ್ನು ಗೃಹಸ್ಥಾಶ್ರಮ ಧರ್ಮವನ್ನು ವಿವರಿಸ್ತೇನೆ, ಇವಾಗ ಕೇಳು. ಗೃಹಸ್ಥಾಶ್ರಮ ಧರ್ಮಗಳು: ಉತ್ತಮ ವರ್ತನೆಯಿಂದ ಇಹ ಪರವನ್ನು ಸಾಧಿಸಬೇಕೆಂದು ಕೊಂಡಲ್ಲಿ ಗೃಹಸ್ಥಾಶ್ರಮ ಒಂದೇ ಸರಿಯಾದ ಮಾರ್ಗ. ಪತಿ ಪತ್ನಿಯರು ಪರಸ್ಪರ ಅನುಕೂಲಕರವಾಗಿ ನಡೆದುಕೊಳ್ಳುವುದನ್ನು, ಇರುವುದರಲ್ಲೇ ಸಂತೃಪ್ತಿ ಹೊಂದುವುದು, ದೈವಭಕ್ತಿಯಿಂದ ವರ್ತಿಸಿ ಅದು, ಅತಿಥಿ ಸತ್ಕಾರವನ್ನು ಮಾಡುವುದು ಇತ್ಯಾದಿ ಸದ್ಗುಣಗಳಿಂದ ನಡೆದುಕೊಳ್ಳುವವರದೇ ಸದ್ಗೃಹಸ್ಥರೆನ್ನಲ್ಪಡುತ್ತಾರೆ. ವ್ರತ ನೇಮಗಳನ್ನು ಆಚರಿಸುವುದು, ಹಬ್ಬ ಹರಿದಿನಗಳಲ್ಲಿ ಉಪವಾಸವಿರುವುದು, ಕಾರ್ತೀಕ ಮಾಸಗಳಲ್ಲಿ ನದಿ ಸ್ನಾನ ಮಾಡುವ, ಅತ್ಯಂತ ನಿಷ್ಠೆಯಿಂದ ಶಿವ ಕೇಶವರನ್ನು ಸ್ಮರಿಸುವುದು ಇತ್ಯಾದಿ ಕಾರ್ಯಗಳನ್ನು ಆಚರಿಸುವವರಿಗೆ ಉತ್ತಮ ತೇಜಸ್ಸು ಉಂಟಾಗುತ್ತದೆ. ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದಿದ್ದಾಗ ಭಗವಂತನನ್ನು ಸ್ಮರಿಸುವ ಏಳುವುದು, ಕಾಲಕೃತ್ಯಗಳನ್ನು ಪೂರೈಸಿಕೊಂಡು ಸ್ನಾನ ಮಾಡಿ ನಿಷ್ಠೆಯಿಂದ ಭಗವಂತನ ಪೂಜೆಯನ್ನು ಮಾಡಬೇಕು. ತನ್ನ ಶಕ್ತಾನುಸಾರ ದಾನ ಧರ್ಮಗಳನ್ನು ಮಾಡುವುದರಲ್ಲಿ ಉತ್ತಮ ಫಲ ಉಂಟಾಗುವುದು. ಆದ್ದರಿಂದ ಮನುಷ್ಯನು ಇಹಲೋಕ ಸುಖಗಳನ್ನೆಲ್ಲ ಅಲ್ಲದೆ ಪರಲೋಕಕ್ಕೂ ಕೂಡ ಆಲೋಚಿಸಬೇಕು ಕುರಿತು. ಅದು ಪತಿವ್ರತ ಲಕ್ಷಣಗಳೇನೇನು? ಪುರುಷನ ತನಗೆ ಸದ್ಗತಿ ಉಂಟಾಗುವ ಸಲುವಾಗಿ ಅನೇಕ ಶ್ರೇಷ್ಠ ಕಾರ್ಯಗಳನ್ನು ಮಾಡಿದರೂ ಉತ್ತಮ ಫಲಗಳನ್ನು ಪಡೆಯಲಾರದೆ ಹೋಗುತ್ತಿದ್ದಾನೆ. ಹಾಗೆಯೇ ಪ್ರತಿ ಸ್ತ್ರೀ ತನ್ನ ಪತಿಯನ್ನು ದೈವವಾಗಿ ಭಾವಿಸಿ ಮನಃಪೂರ್ವಕವಾಗಿ ಆರಾಧಿಸಬೇಕು. ತನ್ನ ಪತಿಯಲ್ಲಿನ ಒಳ್ಳೆಯ ಗುಣಗಳನ್ನು ಸ್ವೀಕರಿಸಬೇಕೇ ಹೊರತು ಅಂದ ಆಕಾರಗಳನ್ನು ನೋಡಿ ಮರುಳಾಗುವುದಲ್ಲದೆ, ಹಾಗೆಯೇ ಪುರುಷರು ಸ್ತ್ರೀಯರು ಅಂದವನ್ನು ನೋಡಬೇಕಾದ್ದಿಲ್ಲ. ಶೀಲಗುಣಗಳನ್ನು ಗಣನೆಗೆ ತೆಗೆದುಕೊಂಡು ಪ್ರೀತಿಯಿಂದ ಆದರಿಸಬೇಕು. ಆ ರೀತಿಯಾಗಿ ಸ್ತ್ರೀ ಪುರುಷರಿಬ್ಬರೂ ಅನ್ಯೋನ್ಯ ಅನುರಾಗಗಳಿಂದ ಕೂಡಿ ಸಂಸಾರ ಮಾಡೋದ್ರಲ್ಲಿ ಆ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಉತ್ತಮ ಸ್ತ್ರೀ ತನ್ನ ಪತಿಯನ್ನು ಯಾವ ರೀತಿ ಪ್ರೀತಿಯಿಂದ ಸೇವಿಸುತ್ತಾಳೋ ಆ ರೀತಿಯಲ್ಲಿಯೇ ಅತ್ತೆ ಮಾವರಿಂದ ಸೇವೆಯನ್ನು ಕೂಡ ಅಷ್ಟೇ ಶ್ರದ್ಧಾಭಕ್ತಿಗಳಿಂದ ಮಾಡಿದರೆ, ಅತ್ತೆ ಸೇವೆ ಮಾವನ ಸೇವೆ ಮಾಡಿದರೆ ಅಂತಹ ಸ್ತ್ರೀಗೆ ಸದ್ಗತಿ ಉಂಟಾಗತ್ತೆ. ಪತ್ನಿ ತನ್ನ ಪತಿಯ ಆಲೋಚನೆಯಲ್ಲಿ ಮಂತ್ರಿಯಂತೆ ಸಲಹೆ ನೀಡಬೇಕು. ಕೆಲಸ ಕಾರ್ಯಗಳಲ್ಲಿ ದಾಸಿಯಂತೆ ನಡೆದುಕೊಳ್ಳಬೇಕು. ತಾಯಿ ತನ್ನ ಮಗನಿಗೆ ಎಷ್ಟು ಆಪ್ಯಾಯತೆಯಿಂದ ಅನ್ನವಿಕ್ಕುತ್ತಾಳೋ ಆ ರೀತಿಯಾಗಿ ಪತಿಗೆ ಭೋಜನ ಬಡಿಸಬೇಕು. ಶಯನ ಮಂದಿರದಲ್ಲಿ ಪತಿಗೆ ಬೇಕಾಗುವ ಆನಂದವನ್ನು ಉಂಟು ಮಾಡಬೇಕು. ರೂಪದಲ್ಲಿ ಲಕ್ಷ್ಮಿಯನ್ನು ಹೋಲಿರಬೇಕು. ಸಹನೆ ವಹಿಸುವುದರಲ್ಲಿ ಭೂದೇವಿಯನ್ನು ಹೋಲಿಸಿರಬೇಕು. ಈ ರೀತಿಯಾಗಿ ಯಾವ ಸ್ತ್ರೀ ನಡೆದುಕೊಳ್ಳುವಳೋ ಆಕೆ ಉತ್ತಮ ಸ್ತ್ರೀ ಎಂದು ಪರಿಗಣಿಸಲ್ಪಡುತ್ತಾಳೆ. ಸ್ತ್ರೀ ಬಹಿಷ್ಠೆಯಾದ 4 ದಿನ ಯಾವ ಕೆಲಸ ಮಾಡಬಾರದು, ಹೆಚ್ಚು ಮಾತನಾಡಬಾರದು, ಯಾರನ್ನೂ ಮುಟ್ಟಿಕೊಳ್ಳಬಾರದು. ಆ 4 ದಿನ ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು. ನಾಲ್ಕನೇ ದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ತಲೆ ಸ್ನಾನ ಮಾಡಿ ಶುಭ್ರ ವಸ್ತ್ರವನ್ನು ಧರಿಸಿ ಪತಿಯ ಪಾದಗಳನ್ನು ನಮಸ್ಕರಿಸಿ ಸೂರ್ಯ ಭಗವಂತನಿಗೆ ನಮಸ್ಕಾರ ಮಾಡಿ ತಮ್ಮ ಇಷ್ಟ ದೇವತೆಗಳನ್ನು ಪೂಜಿಸಬೇಕು. ಯಾವುದೇ ಸಮಯದಲ್ಲಾದರೂ ಪತಿ ಸೇವಿಸದೆ ತಾನು ಭುಂಜಿಸಬಾರದು. ಇಂಥ ಲಕ್ಷಣಗಳುಳ್ಳ ಆ ಮೂವರು ಕನ್ಯೆಯರನ್ನು ಮೃಗಶೃಂಗನು ವಿವಾಹ ಮಾಡಿಕೊಂಡು ಆನಂದದಿಂದ ಗೃಹಸ್ಥಾಶ್ರಮವನ್ನು ಆಚರಿಸುತ್ತಿದ್ದನು. ಮೃಕಂಡು ಜನ ಉತ್ತಮ ಲಕ್ಷಣಗಳಿರುವ ಸ್ತ್ರೀಯರು ವಿವಾಹವಾದನೆಂದು ಮೃಗಶೃಂಗನು ಆನಂದಗೊಂಡನು. ಆ ಮೂವರು ಸ್ತ್ರೀಯರೊಂದಿಗೆ ಸಂಸಾರ ಮಾಡುತ್ತಿದ್ದನು. ಹಾಗೆ ಸ್ವಲ್ಪ ಕಾಲ ಕಳೆದ ಬಳಿಕ ಸುಶೀಲ ಎಂಬ ಪತ್ನಿ ಗರ್ಭಧರಿಸಿ ಶುಭಲಗ್ನದಲ್ಲಿ ಪುತ್ರರತ್ನನಿಗೆ ಜನ್ಮ ನೀಡಿದಳು. ತನಗಿಂತಲೂ ತನ್ನ ಮಗ ಎಲ್ಲ ವಿದ್ಯೆಗಳಲ್ಲೂ ಪರಿಗಣಿತನಾಗಬೇಕು ಆಸೆ ಉಳ್ಳವನಾಗಿ ಮೃಗಶೃಂಗನು ಶಿಶುವಿನ ಜಾತಕ ಕರ್ಮಗಳನ್ನು ನಡೆಸಿ ಮೈ ಕಂಡು ತಾನು ನಾಮಕರಣ ಮಾಡಿದನು. ಮೃಕಂಡು ದಿನೇ ದಿನೇ ಪ್ರವರ್ಧನನಾಗಿ ತಂದೆ ತಾಯಿ ಬಂಧುಜನ ಹಾಗೂ ಹಿರಿಯರ ಬಗ್ಗೆ ಭಯ ಭಕ್ತಿ ಉಳ್ಳವನಾಗಿ ಬೆಳೆಯುತ್ತಿದ್ದನು. 5 ವರ್ಷ ತುಂಬಿತು. ಮೃಗಶೃಂಗನು ಮೃಕಂಡುವಿಗೆ ಉಪನಯನ ಮಾಡಿ ವಿದ್ಯಾಭ್ಯಾಸಕ್ಕೆ ಗುರುಕುಲಕ್ಕೆ ಕಳಿಸ್ಕೊಡ್ತಾರೆ. ಗುರುಕುಲದಲ್ಲಿ ಮೃಕಂಡು ಗುರುಗಳು ಹೇಳಿದ ಸಕಲ ಶಾಸ್ತ್ರಗಳನ್ನು ಕಲಿಯುತ್ತಾ ಸಕಲ ಲಕ್ಷಣ ಯುಕ್ತನಾಗಿ ಗುರುಗಳಿಗೆ ಮನ್ನಣೆಯಂತೆ ಮೆಚ್ಚುಗೆಯನ್ನು ಪಡೆಯುತ್ತಾ ಯುಕ್ತ ವಯಸ್ಸಿಗೆ ಬರುವವರೆಗೂ ವ್ಯಾಸಂಗ ಮಾಡಿ ಸಕಲ ಶಾಸ್ತ್ರಗಳಲ್ಲೂ ಪಾಂಡಿತ್ಯವನ್ನು ಗಳಿಸಿದನು. ಮೃಕಂಡನು ವಿದ್ಯಾಭ್ಯಾಸವನ್ನು ಪೂರೈಸಿಕೊಂಡು ತಂದೆ ತಾಯಿಯ ಬಳಿಗೆ ಬಂದು ಸ್ವಲ್ಪ ಕಾಲ ಮರುದ್ವತಿ ಎಂಬ ವಧುವಿನೊಂದಿಗೆ ವಿವಾಹ ನಡೆಯಿತು. ಅಂದಿನಿಂದಲೂ ಮೃಕಂಡನು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದನು.
ಮೃಗಶೃಂಗನು ಮತ್ತಿಬ್ಬರ ಪತ್ನಿಯರಿಗೂ ಕೂಡ ಪುತ್ರರು ಜನಿಸಿದರು. ಅವರಿಗೂ ಸಹ ಎಲ್ಲ ವಿದ್ಯೆಗಳನ್ನು ಕಲಿಸಿ ಪ್ರಾಪ್ತ ವಯಸ್ಕರಾದ ನಂತರ ವಿವಾಹ ಮಾಡಿದನು. ಎಲ್ಲರೂ ಮಾಘಮಾಸ ಸ್ನಾನಾದಿಗಳಲ್ಲಿ ಜಪತಪಗಳು ದಾನ ಧರ್ಮಗಳನ್ನು ನಿಷ್ಠೆಯಿಂದ ಮಾಡುವಂತೆ ಪ್ರೋತ್ಸಾಹ ಮಾಡ್ತಾನೆ. ತಾನು ಆಚರಿಸಿದ ಮಾಘಮಾಸ ವ್ರತ ಫಲಪ್ರವಾದದಿಂದಲೇ ಸಂಸಾರದಲ್ಲಿ ಯಾವುದೇ ತೊಡಕಿಲ್ಲದೆ ಇರುವುದಲ್ಲದೆ ಮೃಗಶೃಂಗನಿಗೆ ಮೊಮ್ಮಕ್ಕಳು ಆದರು. ಆ ಆನಂದದಲ್ಲಿ ತನ್ನ ವಂಶವೃಕ್ಷ ಶಾಖೋಪಶಾಖೆಯಾಗುತ್ತಿರುವುದನ್ನು ಕಂಡು ಸಂತೋಷಪಡುತ್ತಾ ತನಗೆ ಇನ್ಯಾವುದೇ ಆಸೆಯೂ ಇಲ್ಲದೆ ಇದರಿಂದ ಭಗವಂತನ ಸಾನ್ನಿಧ್ಯ ಸೇರಬೇಕೆಂದು ಸಂಕಲ್ಪಿಸಿ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಕಾಡಿಗೆ ಹೋಗಿ ತನ್ನ ತಪೋಬಲದಿಂದ ಶ್ರೀ ಮಹಾವಿಷ್ಣುವನ್ನು ಒಲಿಸಿಕೊಂಡು ನಾರಾಯಣನ ಕೃಪೆಗೆ ಪಾತ್ರನಾಗಿ ವೈಕುಂಠ ಸೇರಿದನು. ಕೇಳಿದೆಯಾ ಭೂಪಾಲ, ಮೃಗಶೃಂಗನು ತನ್ನ ಆಚರಿಸಿದ ಮಾಘಮಾಸ ವ್ರತಫಲದಿಂದ ಪುತ್ರ ಪೌತ್ರಾದಿಗಳನ್ನು ಪಡೆದುದೇ ಅಲ್ಲದೆ ಶ್ರೀಮನ್ನಾರಾಯಣನ ಸಾನ್ನಿಧ್ಯಕ್ಕೆ ಸಶರೀರವಾಗಿ ವೈಕುಂಠಕ್ಕೆ ಹೋದನು. ಇನ್ನು ಆತನ ಜ್ಯೇಷ್ಠ ಪುತ್ರನಾದ ಮೃಕಂಡುವಿನ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು ಎಂದು ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜರಿಗೆ ಹೇಳಿಕೊಡುತ್ತಿದ್ದರು. ಮೃಗಶೃಂಗನು ಕಾಡಿಗೆ ಹೊರಟು ಹೋದ ಮೇಲೆ ಅಂದಿನಿಂದ ಜ್ಯೇಷ್ಠ ಪುತ್ರನಾದ ವೈಕುಂಠನು ಸಂಸಾರ ಜವಾಬ್ದಾರಿಯನ್ನು ಹೊತ್ತು ಮನೆಯಲ್ಲಿ ಯಾವುದೇ ಕುಂದುಕೊರತೆ ಇಲ್ಲದಂತೆ ನೋಡಿಕೊಳ್ಳುತ್ತಿದ್ದನು. ಆದರೂ ಅವರಲ್ಲಿ ಒಂದು ಚಿಂತೆ ಕಾಡುತ್ತಿದ್ದು, ಅದೇನೆಂದರೆ ತಾನು ವಿವಾಹವಾಗಿ ಬಹಳ ವರ್ಷಗಳೇ ಕಳೆದರೂ ಸಂತಾನವಾಗದಿರುವುದು. ಅದರಿಂದಾಗಿ ಆತ ಒಳಗೊಳಗೆ ಕೊರಗುತ್ತಾ ಇದ್ದನು. ಆತ ಒಂದು ದಿನ ಹೀಗೆಂದುಕೊಂಡನು, ಕಾಶಿ ಪುಣ್ಯಕ್ಷೇತ್ರ ಸದಾ ಶಿವನ ಪ್ರತ್ಯಕ್ಷ ನಿಲಯ ಅಂತಹ ವಾರಣಾಸಿಯನ್ನು ನೋಡಿದ ತಕ್ಕತ್ರಕ್ಕೆ ಸಕಲ ಪಾಪಗಳು ನಿವಾರಣೆಯಾಗುವುದಲ್ಲದೆ ಮನಸ್ಸಿನ ಅಭಿಷ್ಟಗಳೂ ಈಡೇರುವವು. ಅನೇಕ ಜನ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ತಮ್ಮೆಲ್ಲ ಕೋರಿಕೆಗಳನ್ನು ಈಡೇರಿಸಿಕೊಂಡಿರುವುದು. ಆದ್ದರಿಂದ ತಾನು ಸಹ ನನ್ನ ಸಂಸಾರ ಸಮೇತ ಕಾಶಿಗೆ ಹೋಗುತ್ತೇನೆ ಎಂದು ಮನದಲ್ಲಿ ನಿಶ್ಚಯಿಸಿಕೊಂಡು ಪ್ರಯಾಣಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ಅಲ್ಲಿಗೆ ಹೊರಡ್ತಾನೆ. ಮಾರ್ಗ ಮಧ್ಯದಲ್ಲಿ ಅನೇಕ ಕ್ರೂರ ಮೃಗಗಳು ಹಿಡಿತದಿಂದಾಗಿ ಕ್ರಿಮಿಕೀಟಗಳು ಅಪಾಯದಿಂದ ತೀವ್ರ ಕಷ್ಟಗಳಿಂದ ಪಾಲಾಗಿ ಕುಟುಂಬ ಸಮೇತರಾಗಿ ಕಾಶಿ ಕ್ಷೇತ್ರವನ್ನು ಸೇರ್ತಾನೆ. ಕಾಶಿ ಪಟ್ಟಣಕ್ಕೆ ಸೇರಿಕೊಂಡಿರುತ್ತಿರುವ ಗಂಗಾ ನದಿ ತನ್ನ ವಿಶಾಲ ಬಾಹುಗಳನ್ನು ಚಾಚಿ ಪ್ರಶಾಂತವಾಗಿ ಹರಿಯುತ್ತಿದೆ. ಮುಖಂಡನು ಪರಿವಾರ ಸಮೇತನಾಗಿ ಪ್ರಸಿದ್ಧಿಕೊಂಡು ಮಣಿಕರ್ಣಿಕ ತಟದಲ್ಲಿ ಕಾಲಕೃತ್ಯ ಸ್ನಾನಾದಿ ವಿಧಿಗಳನ್ನು ಪೂರೈಸಿಕೊಂಡು ವಿಶ್ವನಾಥನ ಮಂದಿರಕ್ಕೆ ಹೋದನು. ಆಲಯದೊಳಗೆ ಪ್ರವೇಶದೊಳಗೆ ಮುಖಂಡರಿಗೆ ಎಲ್ಲಿಲ್ಲದ ಆನಂದ ಉಂಟಾಯಿತು. ತನ್ನ ಜನ್ಮ ಸಾರ್ಥಕವಾಯಿತೆಂದು ತಾನು ಕೈಲಾಸದಲ್ಲಿರುವಂತೆ ಭಾವಿಸಿ ವಿಶ್ವೇಶ್ವರನನ್ನು ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ತಾನೆ. ಈ ರೀತಿಯಾಗಿ ಸಕುಟುಂಬನಿಗೆ ಕಾಶಿ ವಿಶ್ವನಾಥನ ಧ್ಯಾನ ಮಾಡಿ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಅದನ್ನು ವೈಕುಂಠೇಶ್ವರ ಮಹಾಲಿಂಗೇ ಎಂದು ನಾಮಕರಣ ಮಾಡಿ ಅದಕ್ಕೆ ಎದುರಾಗಿ ತನ್ನ ಪತ್ನಿಯ ಹೆಸರಿನಲ್ಲಿ ಮತ್ತೊಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಆ ರೀತಿಯಾಗಿ ಒಂದು ವರ್ಷ ಕಾಲ ವಿಶ್ವೇಶ್ವರನ ಸನ್ನಿಧಿಯಲ್ಲಿ ಕಳೆಯಲು ನಿರ್ಧಾರ ಮಾಡ್ತಾನೆ. ಒಂದು ದಿನ ಮೃಕಂಡನ ಮೂವರು ಪತ್ನಿಯ ಮಾತೆಯರು ಪವಿತ್ರ ನದಿ ಸ್ನಾನವನ್ನು ಆಚರಿಸಿ ವಿಶ್ವೇಶ್ವರನನ್ನು ಪೂಜಿಸುತ್ತಿದ್ದಾಗ ತಕ್ಷಣ ಪ್ರಜ್ಞೆ ತಪ್ಪಿಸಿ ತನ್ನ ಪ್ರಾಣ ಬಿಟ್ಟರು. ಮೃಕಂಡನು ದುಃಖಿಸಿದನು. ವಿಧಿಯನ್ನು ಯಾರಿಂದ ತಾನೇ ತಪ್ಪಿಸಲು ಸಾಧ್ಯ? ಆದರೂ ವಿಶ್ವೇಶ್ವರನ ಧ್ಯಾನ ಮಾಡುತ್ತಲೇ ಪ್ರಾಣ ಬಿಟ್ಟರು. ಗತಿಸಿದ ಮೂವರು ಮಾತೆಯರಿಗೆ ಮೃಕಂಡನು ಯಥಾವಿಧಿಯಾಗಿ ದಹನ ಸಂಸ್ಕಾರ ಮಾಡಿ ಮಾತೃಋಣವನ್ನು ತೀರಿಸಿಕೊಂಡನು. ಮೃಕಂಡನಿಗೆ ಬಹಳ ಕಾಲದವರೆಗೆ ಸಂತಾನವಾಗುವುದೇ ಇದ್ದರಿಂದ ಕಾಶಿ ಕ್ಷೇತ್ರಕ್ಕೆ ಬಂದು ನಲ್ಲದೆ ಸಂತಾನಕ್ಕಾಗಿ ಪತ್ನಿ ಸಮೇತನಾಗಿ ವಿಶ್ವನಾಥನನ್ನು ಕುರಿತು ತಪಸ್ಸು ಮಾಡಿದನು. ಅನೇಕ ದಾನ ಧರ್ಮಗಳನ್ನು ಮಾಡಿದನು. ಆತನ ತಪಸ್ಸಿಗೆ ಮೆಚ್ಚಿ ಪಾರ್ವತೀ ಪರಮೇಶ್ವರರು ಪ್ರತ್ಯಕ್ಷರಾದರು. ಮೃಕಂಡನಿಗೆ ಆತನ ಪತ್ನಿ ಮರುದ್ವತಿಗೆ ಅಮಿತಾನಂದವಾಗಿ ಪರಮೇಶ್ವರನನ್ನು ಅನೇಕ ವಿಧಿಗಳಿಂದ ಸ್ತೋತ್ರ ಮಾಡಲಿ. ಪರಮೇಶ್ವರನು, ಮಹಾಮುನಿಯೇ, ನಿನ್ನ ಭಕ್ತಿಗೆ ಮೆಚ್ಚಿದನು. ನೀನು ಮಾಡಿದ ತಪಸ್ಸು ನನಗೆ ಬಹಳ ಪ್ರಿಯವಾಗಿದೆ. ನಿನ್ನ ನಿಷ್ಕಲ್ಮಶ ಭಕ್ತಿಗೆ ಮೆಚ್ಚಿ ನಿನ್ನ ಕೋರಿಕೆಗಳನ್ನು ಈಡೇರಿಸಲು ಬಂದಿದ್ದೇನೆ. ಆದ್ದರಿಂದ ನಿನ್ನ ಅಭಿಲಾಷೆವು ಏನೆಂದು ಹೇಳು ಎಂದು ಕೇಳಿದನು. ಆಗ ಕೊಂಡನು ನಮಸ್ಕಾರ ಮಾಡಿ, ಆವ ತಂದೆಯೇ ಮಹಾದೇವ, ತಾಯಿ ಅನ್ನಪೂರ್ಣೇ, ಇದೋ ನಿಮಗೆ ನನ್ನ ನಮಸ್ಕಾರಗಳು. ಲೋಕರಕ್ಷಕ, ನಿನ್ನ ದಯೆಯಿಂದ ನನಗೆ ಸಕಲ ಲಕ್ಷಣಗಳುಳ್ಳವನು, ಸುಂದರಳು ಸುಶೀಲೆಯೂ ಆದ ಪತ್ನಿ ಲಭಿಸಿದ್ದರಿಂದ ನಾನು ನಿಮ್ಮನ್ನು ಧ್ಯಾನಿಸುತ್ತಾ ಆಕೆಯೊಂದಿಗೆ ಸಂಸಾರ ಸುಖವನ್ನು ಅನುಭವಿಸುತ್ತಿದ್ದೇನೆ. ಆದರೆ ಎಷ್ಟೇ ವರ್ಷಗಳಾದರೂ ನನಗೆ ಸಂತಾನವಾಗುವುದರಿಂದ ನರಳಿ ಕೃಶನಾಗುತ್ತಿದ್ದೇನೆ. ಸಂತಾನವಿಲ್ಲದವರಿಗೆ ಉತ್ತಮ ಗತಿಗಳಿಲ್ಲವಲ್ಲ. ಆದ್ದರಿಂದ ನಮಗೆ ಪುತ್ರ ಸಂತಾನವನ್ನು ನೀನು ನೀಡು ಎಂದು ಬೇಡಿಕೊಳ್ಳುತ್ತಿರುತ್ತಿದ್ದನೋ ಎಂದು ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡ್ಕೊತಾನೆ. ಮೈಕೊಂಡನು ದಿಲೀಪನನ್ನು ಆಲಿಸಿದ ತ್ರಿನೇತ್ರನು ಮುನಿಯೋತ್ತಮ, ನಿನ್ನ ಅಭಿಷ್ಟ ನೆರವೇರುತ್ತದೆ. ಆದರೆ ನಿಯಮ ಹೊಂದಿದೆ. ಅದೇನೆಂದರೆ ನೀನು ಬದುಕಿರುವವರೆಗೂ ವೈಧವ್ಯದಿಂದ ಇರುವ ಮಗಳು ಬೇಕೇ? ಮೃಕಂಡನಿಗೆ ಆಶ್ಚರ್ಯವಾಯಿತು. ಪರಮೇಶ್ವರನು ಬೇಕೇ ಅಥವಾ ಅಲ್ಪಾಯುಷ ಪುತ್ರನು ಬೇಕೇ ಎಂದು ಪ್ರಶ್ನಿಸಿದನು. ಮೃಕಂಡನಿಗೆ ಆಶ್ಚರ್ಯವಾಯಿತು. ಪರಮೇಶ್ವರನ ಮಾತಿಗೆ ಚಿಂತೆಗೆ ಒಳಗಾಗ್ತಾನೆ. ಕ್ಷಣಕಾಲ ತಡೆದು, ಹೇ ಶಶಿಧರ, ನನ್ನನ್ನು ಪರೀಕ್ಷೆ ಮಾಡಲು ಎಣಿಸಿದೆಯಾ? ನನಗೆ ಜ್ಞಾನೋದಯವಾಯಿತು. ಆದಿ ಅಂತ್ಯಗಳವರೆಗೂ ನಿನ್ನ ಧ್ಯಾನವನ್ನೇ ಮಾಡುತ್ತಾ ನಿನ್ನನ್ನು ಸೇವಿಸುತ್ತಿರುವಾಗ ನನಗೆ ಏನು ಕೇಳಬೇಕೋ ತೋಚುತ್ತಿಲ್ಲ. ಆದರೂ ನಿರಂತರ ವೈಧವ್ಯದಿಂದ ಕೊರಗಿ ಕೃಷಿಸುವ ಮಗಳಿಗಿಂತ ಅಲ್ಪಾಯುತವಾದ ಪುತ್ರನನ್ನೇ ಅನುಗ್ರಹಿಸು ಎಂದು ಬೇಡಿಕೊಳ್ತಾನೆ. ಹಾಗೆಯೇ ಆಗಲಿ, ತಥಾಸ್ತು ಎಂದು ವರವಿತ್ತು ತ್ರಿಶೂಲಧಾರಿ ಪಾರ್ವತಿ ಸಮೇತನಾಗಿ ಅಂತರ್ಧಾನನಾಗ್ತಾನೆ ಶಿವ. ಪರಮೇಶ್ವರನ ಅನುಗ್ರಹದಿಂದ ಕಂಡನು ಪತ್ನಿ ಮರುದ್ವತಿ ಒಂದು ಶುಭಮುಹೂರ್ತದಲ್ಲಿ ಪುತ್ರನಿಗೆ ಜನ್ಮವಿತ್ತಳು. ಕಂಡನಿಗೆ ಪುತ್ರ ಸಂತಾನವಾಯಿತೆಂದು ಅನೇಕ ಮಂದಿ ಋಷಿ ಶ್ರೇಷ್ಠರೆಲ್ಲರೂ ಶಿಶುವನ್ನು ನೋಡಲು ಬಂದರು. ವ್ಯಾಸ ಮಹರ್ಷಿಗಳು ಕೂಡ ಬಂದು ಆ ಮಗುವಿಗೆ ಜಾತಕ ಕರ್ಮಗಳನ್ನು ನೆರವೇರಿಸಿ ಹೊರಟರು. ಓ ದಿಲೀಪ ಮಹಾರಾಜ, ಪರಮಪೂಜ್ಯನೂ ಶ್ರೇಷ್ಠ ಋಷಿಶ್ರೇಷ್ಠನೂ ಆದ ಕೊಂಡನು ಪರಮೇಶ್ವರನನ್ನು ಮೆಚ್ಚಿಸಿ ಆತನ ದಯೆಗೆ ಪಾತ್ರರಾಗಿ ಪಡೆದು ಆ ಪುತ್ರನೇ ಪರಮ ಭಾಗವತೋತ್ತಮವಾದ ಮಾರ್ಕಂಡೇಯನು.
ಕೇಶವಂ ಕಮಲಾಕಾಂತಂ ಕಾಮೇಶಂ ಕೌಸ್ತುಭಪ್ರಿಯಂ ಕೌಮೋದಕೀಧರಂ ಕೃಷ್ಣಂ ತಂ ವಂದೇ ಕೌರವಾಂತಕಂ. ಕೇಶವ, ಕಮಲಾಕಾಂತ, ಕಾಮನ ತಂದೆ, ಕೌಸ್ತುಭ ಮಾಲಪ್ರಿಯ, ಗದಾಧಾರ, ಕೌರವರಿಗೆ ಯಮ ಸ್ವರೂಪನಿಗೆ ಸದಾ ನಮಸ್ಕರಿಸುತ್ತೇನೆ. ಇಲ್ಲಿಗೆ 10ನೇ ಅಧ್ಯಾಯ ಮುಗೀತು. ನಾಳೆ 11ನೇ ಅಧ್ಯಾಯ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 8-2-2025ನೇ ಶನಿವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಶುಕ್ಲಪಕ್ಷ, ಶಿಶಿರ ಋತು, ತಿಥಿ ಏಕಾದಶಿ, ರಾತ್ರಿ 9 ಗಂಟೆ 16 ನಿಮಿಷ. ನಕ್ಷತ್ರ ಮೃಗಶಿರ, ರಾತ್ರಿ 7 ಗಂಟೆ 22 ನಿಮಿಷ. ಮಳೆ ಧನಿಷ್ಠ 1ನೇ ಪಾದ. ರಾಹುಕಾಲ 9:42ರಿಂದ 11 ಗಂಟೆ 10 ನಿಮಿಷದ ತನಕ ಇದೆ. ಗುಳಿಕ ಕಾಲ 6:47ರಿಂದ 7 ಗಂಟೆ 8 ಗಂಟೆ 15 ನಿಮಿಷದ ತನಕ ಇದೆ. ಯಮಗಂಟೆ ಕಾಲ 2 ಗಂಟೆ 5 ನಿಮಿಷದಿಂದ 3:32 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಯಾರು ಈ ಮಾಘಮಾಸದ ಪುರಾಣ ಕೇಳಿ ನದಿ ಸ್ನಾನ ಮಾಡ್ಕೊಂಬರ್ತಿರೋ ಮಾಘಮಾಸದಲ್ಲಿ ಒಳ್ಳೆಯದಾಗತ್ತೆ. ಆಗಲಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.